ಸ್ನೇಹಿತರೆ ನಮಸ್ಕಾರ. ಅಕ್ಕಿ ರೊಟ್ಟಿ ಹುಚ್ಚೆಳ್ ಚಟ್ನಿ ತಿನ್ನು ಬಾರೋ ಮೊಮ್ಮಗನೇ ಎಂಬ ಅಣ್ಣೋರ ಒಂದು ಸಾಲು ನನಗೆ ನೆನಪಾಗ್ತಾ ಇದೆ. ಆದರೆ ಇವತ್ತು ಯಾರಪ್ಪ ಅಕ್ಕಿ ರೊಟ್ಟಿ ಹುಚ್ಚೆಳ್ ಚಟ್ನಿ ಸೇರಿದಂತೆ ಗ್ರಾಮೀಣ ಫುಡ್ಗಳನ್ನ ಮಾಡಿಕೊಡೋರು, ಅದಕ್ಕೆ ಅಂತ ಒಂದು ಹೋಟೆಲ್ ಇದೆ, ಇವತ್ತು ನಿಮಗೆ ತೋರಿಸ್ತೀನಿ ಬನ್ನಿ.
ಹೌದು, ಅಕ್ಕಿ ರೊಟ್ಟಿ ಹುಚ್ಚಲ್ ಚಟ್ನಿ ಏನೋ ತಿನ್ನೋಕೆ ತುಂಬಾ ಇಷ್ಟ, ಆದ್ರೆ ಮಾಡೋದು ಭಾರಿ ಕಷ್ಟ. ಅದಕ್ಕಂತಾನೆ ನಾವಿವತ್ತು ಮಿರಾಕಲ್ ಗಾರ್ಡನ್ ರೆಸ್ಟೋರೆಂಟ್ಗೆ ಬಂದಿದ್ದೇವೆ. ಸೊ ಒಳಗಡೆ ಹೇಗಿದೆ ಅಂತ ನೋಡೋಣ ಬನ್ನಿ.
ಇದು ಹುಳ್ಳಿಕಾಳು ಚಟ್ನಿ, ಮೊಸರು, ಉಪ್ಪಿನಕಾಯಿ, ಟೊಮೊಟೊ ಗೊಜ್ಜು, ಇದ್ರ ಜೊತೆ ಚಟ್ನಿ, ಇದನ್ನ ರೊಟ್ಟಿ ಕೊಡ್ತಾ ಇದ್ದೀರಾ.
ಮೊಸರು, ಉಪ್ಪಿನಕಾಯಿ, ಟೊಮೊಟೊ ಗೊಜ್ಜು ಗೊಜ್ಜು ಹಾ ಹಾ
ನೀವು ಎಷ್ಟು ಸಂಬಳ ಇಲ್ಲಿ?
ನಾವ್ ನಮ್ಮ ಬ್ರದರ್ ಅವರು, ನಮ್ಮ ಬ್ರದರ್.
ಹಾ, ಅಂದ್ರೆ ನೀವು ಮನೆಯವರೇ ಸೇರ್ಕೊಂಡೆಲ್ಲ ಮಾಡ್ತಾ ಇದ್ದೀರಾ?
ಹಾ, ಮನೆಯವರೇ ಸೇರ್ಕೊಂಡು ಮಾಡ್ತಾ ಇದೀವಿ.
ಇವರು ದೊಡ್ಡಪ್ಪ, ಸೂಪರ್.
ಇವರು ಅವ್ರ ದೊಡ್ಡಪ್ಪ. ಹ್ಮ್
ಅಂದ್ರೆ ಕುಟುಂಬದವರೇ ಸೇರ್ಕೊಂಡು ಹೋಟೆಲ್ ಮಾಡ್ತಾ ಇದ್ದೀರಾ.
ಹೋಟೆಲ್ ಸ್ವಲ್ಪ ಜನ, ಒಂದು ತ್ರೀ ಮೆಂಬರ್ಸ್ ಫೋರ್ ಮೆಂಬರ್ಸು ಅವ್ರ ಜೊತೆ.
ಈ ರೊಟ್ಟಿ ತಿಂದಂತ ಬೆಂಗಳೂರು ಮಂದಿ ಏನ್ ಹೇಳ್ತಾ ಇದ್ದಾರೆ ನಿಮ್ಗೆ?
ತುಂಬಾ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದಾರೆ ಎಲ್ಲಾರು. ರೊಟ್ಟಿ ಬೇಕು ಅಂತಾನೆ ಕೇಳ್ಕೊಂಡ್ ಬರ್ತಾ ಇದ್ದಾರೆ ಎಷ್ಟೋ ಜನ.
ಯಾಕೆ ಅಂತ ಅಂದ್ರೆ ಅಜ್ಜಿ ತಾತ, ಅಜ್ಜಿ ಅಥವಾ ಅಮ್ಮ ಅವರೆಲ್ಲ ಮಾಡ್ಕೊಡ್ತಿದ್ದಂತ ಅಕ್ಕಿ ರೊಟ್ಟಿಗಳು ಮರೆಯಾಗಿ ಈಗೆಲ್ಲ ಫ್ಯಾಷನ್ ಭಟ್ರು ಮಾಡೋ ಎಣ್ಣೆ ಅಕ್ಕಿ ರೊಟ್ಟಿ ಬರುತ್ತೆ.
ಹಾ ಹಾ ಹಾ
ಇದು ಹೇಗಿರುತ್ತೆ ಒಂದ್ಸಲಿ ನೋಡೋಣ.
ಹಾ ಹಾ ನೋಡಿ.
ಸ್ನೇಹಿತರೆ, ನಾವೆಲ್ಲರ ಹಳ್ಳಿ ಕಡೆ ಹೋದಾಗ ಅಕ್ಕಿ ರೊಟ್ಟಿಗೆ ನಾವು ಬಯಸಿ ಬಯಸಿ ಕೇಳ್ತೀವಿ. ಅವ್ರ ಮನೆಯಲ್ಲಿ ಅಜ್ಜಿ ಇದ್ರೆ ಅಥವಾ ಯಾರಾದ್ರೂ ದೊಡ್ಡವರಿದ್ರೆ ನಮ್ಗೆ ಅಕ್ಕಿ ರೊಟ್ಟಿ ಮಾಡ್ಕೊಡಿ ಅಂತ ಅವ್ರ ಮೇಲೆ ಡಿಮ್ಯಾಂಡ್ ಇಡ್ತೀವಿ. ಆದ್ರೆ ಇನ್ನ ಮುಂದೆ ಆ ಸಮಸ್ಯೆ ಇಲ್ಲ. ಯಾಕೆ ಅಂತ ಅಂದ್ರೆ ಮಿರಾಕಲ್ ಮಂಜು ಅವರು ಇಲ್ಲೊಂದು ಮಿರಾಕಲ್ ಸೃಷ್ಟಿ ಮಾಡಿದ್ದಾರೆ. ಯಾಕೆ ಅಂತ ಅಂದ್ರೆ ನೋಡಿ, ಇನ್ನೊಂದು ಅಕ್ಕಿ ರೊಟ್ಟಿ ಆರ್ಡರ್ ಬಂತು. ನೀವು ಆಗಲ್ಲ, ಇನ್ನೂ ನಾಲ್ಕು ಜನ ಮನೇಲಿರೋರ್ನ ಅಮ್ಮನ್ನ ಎಲ್ಲಾರ್ನು ಕರ್ಕೊಂಡ್ ಬರ್ಬೇಕಾಗತ್ತೆ. Wow, super.
ಹಾ
ನೋಡಿ ಹೇಗ್ ಬಂದಿದೆ ನೋಡಿ. ಅದ್ ನೋಡ್ತಾ ಇದ್ರೆ ನನಗೂ ಕೂಡ ಅಕ್ಕಿ ರೊಟ್ಟಿ ಈಗ್ಲೇ ತಿನ್ಬೇಕು ಅನ್ನಿಸ್ತಾ ಇದೆ. ಬಟ್ ಈಗ ತಿನ್ನಕ್ಕಾಗಲ್ಲ, ಯಾಕೆಂದ್ರೆ ನಾಲ್ಕು ಆರ್ಡರ್ ಇದೆ, ಆಮೇಲೆ ನಾನು ತಿಂತೀನಿ. ಆ ತುಂಬಾ ಅದ್ಭುತವಾಗಿ ಬರ್ತಾ ಇದೆ ನೋಡಿ. ಆ ಇದನ್ನ ನೋಡಿದ್ರೆ ಯಾರು ನಮ್ಮ ಸಿಟಿ ಮಂದಿ ಇದನ್ನ ರೊಟ್ಟಿ ಅನ್ಕೊಳ್ಳಲ್ಲ, ರೊಟ್ಟಿ ಅನ್ಕೊಳ್ಳಲ್ಲ, ಏನಂತಾರೆ ಇದನ್ನ ಮಸಾಲೆ ದೋಸೆ ಅನ್ಕೊಳ್ತಾರೆ. ಸೂಪರ್ ಆಗಿದೆ ಸ್ನೇಹಿತರೆ. ನಾನು ಇವತ್ತು ಟೇಸ್ಟ್ ಮಾಡ್ತೀನಿ, ನೀವು ಕೂಡ ಈ ಭಾಗಕ್ಕೆ ಬಂದಾಗ ಒಂದ್ಸಲಿ ಟೇಸ್ಟ್ ಮಾಡಿ. ಮೇಡಮ್, ತಮ್ಮ ಹೆಸರು?
ಲಕ್ಷ್ಮಿ ಅಂತ ಸರ್.
ಮಂಜುಗೆ ಏನಾಗ್ಬೇಕು ನೀವು?
ಸಿಸ್ಟರ್, ತಂಗಿ.
ತಂಗಿ.
ಹ್ಮ್
ಒಟ್ನಲ್ಲಿ ನೀವು ದೇವರು ಕೊಟ್ಟ ತಂಗಿ, ಆ ಅಣ್ಣನ ಬೆಂಬಲವಾಗಿ ನಿಂತು ನಿಮ್ ಬ್ರ್ಯಾಂಡ್ ನ ಫುಲ್ ವೈರಲ್ ಮಾಡ್ತಾ ಇದ್ದೀರಾ.
ಹೌದೌದು ಹೌದು ಸರ್, ಹೌದು ಸರ್.
ಆ
ಎಲ್ಲಿ ಯಾವ ಹೋಟೆಲಲ್ಲೂ ಸಿಗಲ್ಲ, ಈ ಹೋಟೆಲ್ ಬಂದ್ರೆ ಮಾತ್ರ ಸಿಗೋದು ಅಂತ
ನಿಮ್ಗೆ ಯಾರಾದ್ರೂ ಹುಡುಕೊಂಬಂದು ಯಾರು ಅದನ್ನ ಮಾಡ್ದವ್ರು ಅಂತ thanks ಹೇಳಿದಾರ?
ಹೇಳಿದ್ದಾರೆ, ತುಂಬಾ ಜನ ಹೇಳಿದ್ದಾರೆ.
ಏನ್ ಅನ್ಸುತ್ತೆ ಅವಾಗ ನಿಮ್ಗೆ?
ಖುಷಿ ಆಗುತ್ತೆ, ನಮ್ಮ ಅಣ್ಣನ ಹೋಟ್ಲು ಇಂಪ್ರೂವ್ ಆಗುತ್ತೆ ಅಂತಾನು ತುಂಬಾ ಖುಷಿ ಆಗ್ತಾ ಇದೆ. ಇದೇ ತರ ಎಲ್ಲಾರು ಎಂಕರೇಜ್ ಮಾಡಿದ್ರೆ ತುಂಬಾ ಖುಷಿ ಆಗುತ್ತೆ.
ಅಲ್ವಾ?
ಯಾಕೆ ಅಂತ ಅಂದ್ರೆ ನೋಡಿ, ನಿಜವಾಗ್ಲೂ ನಮಗೂ ಅಂತ ಖುಷಿ ಆಯ್ತು. ಯಾಕೆ ಅಂತ ಅಂದ್ರೆ ಇಂಥ ಒಂದು ಉತ್ಪನ್ನನ, ಇಂಥ ರೊಟ್ಟಿಗಳನ್ನ ನಾವು ಎಲ್ಲೂ ತಿನ್ನಕ್ಕಾಗಲ್ಲ. ನಾನು ಹೇಳ್ತಾ ಇದ್ದೆ ಅವಾಗ್ಲೇನೆ, ನಾವೇನಾದ್ರೂ ಅಜ್ಜಿ ಮನೆಗೆ ಹೋದಾಗ ನಾವು ರೊಟ್ಟಿ ತಿನ್ಬೇಕು ಅಂದ್ರೆ ಅಜ್ಜಿನ ಫಸ್ಟ್ ನಾವು ಡಿಮ್ಯಾಂಡ್ ಮಾಡ್ತಾ ಇದ್ವಿ. ಆದ್ರೆ ಮಂಜು ಆ ಒಂದು ಅಜ್ಜಿ ಕೈ ರುಚಿಯನ್ನ ನಿಮ್ ಕೈಲಿ ತರಿಸೋ ಪ್ರಯತ್ನ ಮಾಡಿದ್ದಾರೆ. ಆ, ಬಂಧುಗಳೇ, ಈಗ ನೀವ್ ಯಾರು ನೋಡ್ತಾ ಇದ್ದೀರೋ, ಜೀವನದಲ್ಲಿ ಏನ್ ಮಾಡ್ತೀರೋ ಬಿಡ್ತೀರೋ ಗೊತ್ತಿಲ್ಲ, ಒಮ್ಮೆ ಆದ್ರೂ ಮಿರಾಕಲ್ ಗಾರ್ಡನ್ಗೆ ಬಂದು ಒಂದ್ ರೊಟ್ಟಿ ತಿನ್ಬೇಕು. ಆ, ಇವ್ರ ಕೈಲಿ ಅಷ್ಟು ಅದ್ಭುತವಾಗಿ ಮಸಾಲೆ ದೋಸೆ ತರ ಆ, ರೊಟ್ಟಿ ಬರ್ತಾ ಇದೆ, ಅಕ್ಕಿ ರೊಟ್ಟಿ. ಮತ್ತೆ ಬೇರೆ ಏನೇನ್ ಇದೆಲ್ಲ ಇರುತ್ತೆ ಅಂತ ಹೇಳಿ ನಾನು ನಿಮ್ಗೆ ತೋರಿಸ್ತಾ ಹೋಗ್ತೀನಿ.
ಒಂದೇ ಕಾಂಬೋನಲ್ಲಿ ಪೂರ್ತಿ ಹೊಟ್ಟೆ ನನ್ನಂತೂ ತುಂಬೋಯ್ತು ಗುರುವೆ.
ಸ್ನೇಹಿತರೆ, ಈ ಭಾರತದ ಒಂದು ಆಹಾರ ವ್ಯವಸ್ಥೆಯಲ್ಲಿ ಹಲವಾರು ವಿಶೇಷತೆಗಳಿದೆ. ಯಾಕೆ ಅಂತ ಅಂದ್ರೆ ಕೆಲವು ಜನ ಮಾಡುವಂತ ಫುಡ್ಗಳು ಇವತ್ತು ಕೂಡ ತುಂಬಾ ಫೇಮಸ್ಸು. ಬಂಧುಗಳೇ, ಮುಸಲ್ಮಾನರು ಮಾಡುವಂತ ಬಿರಿಯಾನಿ, ಗೌಡ್ರ ಮನೆ ಮಾಡುವಂತ ಬಾಡೂಟ, ಅಯ್ಯಂಗಾರ್ ಮಾಡುವಂತ ಪುಳಿಯೋಗ್ರೆ, ಅದೇ ರೀತಿ ಇಲ್ಲಿ ನಡೀತಾ ಇರೋ ಒಂದು ವಿಶೇಷವಾದ ಮಿರಾಕಲ್ ಹೋಟೆಲ್ನಲ್ಲಿ ಇಳ್ಳಿಕಾಯಿ ಚಿತ್ರಾನ್ನ ಮಾಡ್ತಾರೆ. ಈ ಬೆಂಗಳೂರು ಮಂದಿ ಹೆಚ್ಚು ಮಿರಾಕಲ್ ಹೋಟೆಲ್ಗೆ ಬರ್ತಾರೆ. ಆದ್ರೆ ಹೇಗ್ ಮಾಡ್ತಾರೆ, ಆ miracle hotel ಚಿತ್ರಾನ್ನಕ್ಕೆ ಯಾಕೆ ಫೇಮಸ್ ಆಗಿದೆ ಅನ್ನೋದನ್ನ ನಾನು ನಿಮ್ಗೆ ತೋರಿಸ್ತಾ ಹೋಗ್ತೀನಿ. ನೋಡಿ, ಚಿತ್ರಾನ್ನಕ್ಕೆ ಬೇಕಾಗಿರುವಂತ ಹಲವಾರು ವಸ್ತುಗಳನ್ನ ಇಲ್ಲಿ ಇಟ್ಟಿದ್ದಾರೆ. ಮುಖ್ಯವಾಗಿ ನಮ್ಗೆ ತಿನ್ನುವಾಗ ಸಿಗುವಂಥದ್ದು ಕಡಲೆ ಬೀಜ. ಕಡಲೆ ಬೀಜದ ಆ, ಜೊತೆಗೆ ಚಿತ್ರವನ್ನ ಕಲಿಸ್ತಾ ಇದ್ದಾರೆ. ಈ ಅಕ್ಕಿ ಆ, ಯಾವ ಅಕ್ಕಿ ಇದು?
ಕೋಲಂ ರೈಸ್, ಸೋನಾ ಮಸೂರಿ.
ಏನಕ್ಕಿ ಇದು? ಸೋನಾ ಮಸೂರಿ ಅಕ್ಕಿ. ಮತ್ತೆ ನೋಡಿ, ಈ ಇಳ್ಳಿಕಾಯಿ, ವಿಶೇಷವಾಗಿ ಇಳ್ಳಿಕಾಯಿ ತಿಂದ್ರೆ ಪಿತ್ತ ದೇಹದಲ್ಲಿ ಕಮ್ಮಿ ಆಗುತ್ತೆ ಅಂತ ಒಂದು ನಂಬಿಕೆ ಕೂಡ ಇದೆ, ಸತ್ಯ ಕೂಡ. ಯಾಕೆ ಅಂತ ಅಂದ್ರೆ ಅಂತ ಇಳ್ಳಿಕಾಯಿನಲ್ಲಿ ಔಷಧಿಯ ಗುಣ ಇದೆ. ಹಾಗಾಗಿ ಇವರು ಕೆಲವು ಇಳ್ಳಿಕಾಯಿ ಗಿಡಗಳನ್ನು ಕೂಡ ಇಲ್ಲಿ ಬೆಳೆಸಿದ್ದಾರೆ. ಈ ಅದ್ಭುತವಾದ ಚಿತ್ರಾನ್ನವನ್ನ ನಾವು ಕೂಡ ತಿಂತೀವಿ. ಈಗ ನೀವು ಕೂಡ ಒಂದು ಬಾರಿ ಬೆಂಗಳೂರಿಂದ ಮಂಗಳೂರಿಗೆ ಅಥವಾ ಕುಣಿಗಲ್ ಕಡೆ ಬೆಂಗಳೂರಿಂದ ಹೋಗ್ಬೇಕಾದ್ರೆ ಒಮ್ಮೆ ಮಿರಾಕಲ್ ಹೋಟೆಲ್ಗೆ ಬಂದು ಇಳ್ಳಿಕಾಯಿ ಚಿತ್ರಾನ್ನನ ನೀವು ರುಚಿ ನೋಡ್ಬೋದು.
ತುಂಬಾ ಜನಕ್ಕೆ ದೋಸೆ ಅಂದ್ರೆ ತುಂಬಾ ಇಷ್ಟ ಆಗುತ್ತೆ. ಯಾಕಂದ್ರೆ ದೋಸೆ ತುಂಬಾ ಕ್ರಿಸ್ಪಿಯಾಗಿ ಸೂಪರ್ ಆಗಿ ಬರುತ್ತೆ. ಹಾಗಾದ್ರೆ ಈ ಮಿರಾಕಲ್ ಗಾರ್ಡನ್ ರೆಸ್ಟೋರೆಂಟ್ ಅಲ್ಲಿ ತುಪ್ಪ ದೋಸೆ ಮಾಡ್ತಾ ಇದ್ದಾರೆ, ಹೇಗಿದೆ ಅಂತ ನೀವೇ ನೋಡಿ.
ಸ್ನೇಹಿತರೆ, ಮಿರಾಕಲ್ ಹೋಟೆಲ್ಗೆ ನಾವು ಬಂದಾಗ ಅಮ್ಮನ ಕೈ ರುಚಿಯಂತೆ ಇರುತ್ತೆ ಅಂತ ಹೇಳ್ತಾರೆ. ಆದ್ರೆ ಆ ತಾಯಿ ಯಾರು, ಅವ್ರು ಯಾವ ರೀತಿ ಮಾಡ್ತಾರೆ ಅನ್ನೋದನ್ನ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಈಗ ಅಮ್ಮ ನಮ್ಮ ಜೊತೆಲಿದ್ದಾರೆ ನೋಡಿ, ಎಲ್ಲ ರೀತಿಯ ಸೊಪ್ಪುಗಳನ್ನ ತಂದಿದ್ದಾರೆ. ಯಾವ್ಯಾವ ಸೊಪ್ಪು ಅಂತ ಕೇಳ್ತಾ ಹೋಗೋಣ. ಅಮ್ಮ, ಸೊಪ್ಪು ಯಾವ್ದಿದು?
ಸಬ್ಬಕ್ಕಿ ಸೊಪ್ಪು, ಕೀರೆ ಸೊಪ್ಪು, ದಂಟಿನ ಸೊಪ್ಪು ಮೂರು ಮಿಕ್ಸ್ ಮಾಡಿ ಬಸ್ಸಾರು ಮಾಡ್ತೀವಿ.
ಬಸ್ಸಾರು ಮಾಡ್ತಾ ಇದ್ದೀರಾ ಇವತ್ತು?
ಇದಕ್ಕೆ ಹೆಸ್ರು ಕಾಳು, ಬೇಳೆ, ಖಾರಮಣಿ ಕಾಳು ಎಲ್ಲ ಹಾಕಿ ಮೂರು ಮಿಕ್ಸ್ ಮಾಡಿ ಮೂರು ಸೊಪ್ಪು, ಮೂರು ಥರದ ಸೊಪ್ಪು, ಮೂರು ಥರದ ಕಾಳು ಹಾಕಿ ಬಸ್ಸಾರು ಮಾಡ್ತೀವಿ ನಾವು.
ಮುದ್ದೆ ಆ ಮುದ್ದೆ ಜೊತೆಗೆ ಏನೇನು ಕೊಡ್ತೀರಿ?
ಮುದ್ದೆ ಸಾಂಬಾರಿಗೆ. ಮುದ್ದೆ ಸಾಂಬಾರು ಜೊತೆಗೆ ಮುದ್ದೆ ಸಾಂಬಾರು ಮತ್ತು ಎಳ್ಳಿಕಾಯಿ ಚಿತ್ರಾನ್ನ, ಎಳ್ಳಿಕಾಯಿ ಉಪ್ಪಿನಕಾಯಿ, ಹುಳ್ಳಿಕಾಳು ಹಪ್ಳ, ಪಾಯಸ, ಮೊಸರನ್ನ, ಮಜ್ಜಿಗೆ, ವಡೆ, ಬಾಳೆಹಣ್ಣು ಎಲ್ಲ ಥರನೂ ಕೊಡ್ತೀವಿ.
ಅಮ್ಮ, ಹಪ್ಪಳ ಎಲ್ಲಿಂದ ತರ್ತೀರಿ?
ತಯಾರು ಮಾಡ್ತೀವಿ ಸರ್.
ಉಪ್ಪಿನಕಾಯಿ
ನಾವೇ ತಯಾರು ಮಾಡ್ತೀವಿ ಸರ್.
ಅಂದ್ರೆ ಎಲ್ಲ ನೀವೇ ಮಾಡ್ತೀರಾ? ಹಪ್ಪಳ, ಉಪ್ಪಿನಕಾಯಿ ಎಲ್ಲ ನೀವೇ ಮಾಡ್ತೀರಾ?
ಉಪ್ಪಿನಕಾಯಿ ಸ್ವಂತ ಓನಾಗಿ ನಾವೇ ಓನಾಗಿ ಹೋಟ್ಲಲ್ಲಿ ನಾವೇ ಮಾಡ್ಕೋತೀವಿ.
ಸ್ವಂತ ನೀವೇ ಮಾಡೋದು?
ನೈಟಲ್ಲಿ ಕಸ್ಟಮರ್ ಇರ್ತಾರೆ ಇಷ್ಟೊತ್ತಲ್ಲಿ ಅಂದ್ಬಿಟ್ಟು ನೈಟಲ್ಲಿ ಮಾಡ್ತೀವಿ ಎಲ್ಲ.
ಸ್ನೇಹಿತರೆ ನೋಡಿ, ರಾತ್ರಿ ಹೊತ್ತು ಹಪ್ಪಳ ಉಪ್ಪಿನಕಾಯಿ ಮಾಡಿಕೊಂಡು ಬೆಳಿಗ್ಗೆ ನೀವು ಬರೋದನ್ನ ಕಾಯ್ತಾ ಇರ್ತಾರೆ. ಅಮ್ಮನ ಕೈ ರುಚಿ ತಿನ್ನಬೇಕು ಅಂತ ಅಂದರೆ ಮಿರಾಕಲ್ ಗಾರ್ಡನ್ಗೆ ನಾವು ಭೇಟಿ ನೀಡಲೇಬೇಕು. ಅಮ್ಮ, ತುಂಬ ಜನ ಊಟ ಮಾಡಿ ಹೋಗಿರ್ತಾರೆ, ಅವರೆಲ್ಲ ನಿಮಗೆ ಬಂದು ಮಾತಾಡಿರ್ತಾರೆ, ಏನು ಹೇಳ್ತಾರೆ?
ತುಂಬ ಚೆನ್ನಾಗಿದೆ, ಎಲ್ಲರೂ ಚೇರಿ ಚೆನ್ನಾಗಿ ಮಾಡಿದ್ದೀರಾ, ತುಂಬ thanks, ಎಲ್ಲ ತುಂಬ ಚೆನ್ನಾಗಿದೆ, ತುಂಬ ತುಂಬ thanks, ಇದೇ ಮುಂದುವರ್ಸ್ಕೊಂಡು ಹೋಗಿ ಅಂತ ಹೇಳ್ತಾರೆ.
ಯಾಕೆ ಅಂತ ಅಂದ್ರೆ ಸ್ನೇಹಿತರೆ, ಹೋಟೆಲ್ ಉದ್ಯಮದಲ್ಲಿ ಕೈ ಸುಟ್ಕೊಂಡಂಥವ್ರು ತುಂಬಾ ಮಂದಿ ಇದ್ದಾರೆ. ಆದ್ರೆ ಈ ಒಂದು ಕುಟುಂಬ ತನ್ನ ಮಗನೊಂದಿಗೆ ನಿಂತು ಅವನಿಗೆ ಬೆನ್ನೆಲುಬಾಗಿ ತನ್ನ ಎಲ್ಲವನ್ನ ಮಾಡ್ತಾ ಇದೆ. ಇಂತಹ ಕುಟುಂಬಕ್ಕೆ ನಾವು ಕೂಡ ಒಂದಿಷ್ಟು ಸಾಥ್ ಕೊಡೋಣ. ಹಾಗಾಗಿ ನೀವು ಈ ಮಂಗಳೂರು ಬೆಂಗಳೂರು ಭಾಗದಲ್ಲಿ ಹೋಗ್ತಾ ಇದ್ರೆ ಅಥವಾ ಈ ಹೈವೇನಲ್ಲಿ ರಾಷ್ಟ್ರೀಯ ಹೆದ್ದಾರಿ ಹೋಗ್ತಾ ಇದ್ರೆ ಮಿಸ್ ಮಾಡ್ದಲೆ ಒಮ್ಮೆ ಭೇಟಿ ನೀಡಿ ಅಂತ ಹೇಳಿ ನಿಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀನಿ.
ಈಗ ಒಬ್ರು ಟಿಫನ್ ಮಾಡ್ತಿದ್ದಾರೆ, ಸೊ ರಿವ್ಯೂ ಹೇಗಿದೆ ಅಂತ ನೀವೇ ನೋಡಿ. ಸರ್ ನಮಸ್ಕಾರ.
ನಮಸ್ತೆ ಮೇಡಮ್, ನಮಸ್ತೆ ನಮಸ್ತೆ ನಮಸ್ತೆ.
ಸರ್ ಹೇಗಿದೆ ನೀವೀಗ ಟಿಫನ್ ಮಾಡ್ತಿದ್ದೀರಾ, ಏನ್ ಅನ್ನಿಸ್ತಿದೆ ನಿಮ್ಗೆ? ರುಚಿ ಬಗ್ಗೆ ಆಗಿರ್ಬೋದು, ಏನ್ ಅನ್ನಿಸ್ತಿದೆ?
ಮೇಡಮ್? ಏನು ಜನ ಜಾಸ್ತಿ ಹೇಳಂಗಿಲ್ಲ, ಹೆಸರೇ ಮಿರಾಕಲ್, ಎಲ್ಲ ಮಿರಾಕಲ್ ಎಲ್ಲ ಐತೆ ಹೆಸರಲ್ಲೇ ಇರೋದ್ರಿಂದ ಊಟ ಆಗ್ಲಿ, ತಿಂಡಿ ಆಗ್ಲಿ, ಮತ್ತೆ ಎಳ್ಳಿಕಾಯಿ ಚಿತ್ರಾನ್ನ, ರಾಗಿ ರೊಟ್ಟಿ, ಅಕ್ಕಿ ರೊಟ್ಟಿ, ಯಾವುದೇ ಒಂದು ಅಷ್ಟೇ ನೋಡೋದಕ್ಕೂ ಹೋಟ್ಲು ಬ್ಯೂಟಿಫುಲ್ ಆಗಿದೆ, ಅಷ್ಟೇ ರುಚಿಯಾಗಿದೆ, ಅಷ್ಟೇ ಶುಚಿಯಾಗಿದೆ, ತುಂಬಾ ಚೆನ್ನಾಗಿದೆ. ಇದೊಂದು ಒಳ್ಳೆ ಈ ರೋಡಲ್ಲಿ ಈ ತರ ಹೋಟ್ಲು ಯಾವುದೂ ಇಲ್ಲ. ನಾವು ಸುಮಾ ಇಲ್ಲಿ ನಾವು ಯಾವಾಗ್ಲೂ ಆದಿಚುಂಚನಗಿರಿ ದೇವಸ್ಥಾನಕ್ಕೆ ಬರ್ತೀವಿ. ನಾವು ಯಾವಾಗ ಬಂದ್ರು ನಾವು ಈ ಹೋಟ್ಲಿಗೆ ಬರೋದು. ಇಲ್ಲಿಯ ರುಚಿ ಮತ್ತು ಶುಚಿನ ನೀವು ದಯವಿಟ್ಟು ಅನುಭವಿಸ್ಬೇಕು ಅಂತ ಹೇಳಿ ನಾನು ನಿಮ್ಮನ್ನ ಕೇಳ್ಕೊಂತೀನಿ.
ಸರ್, ಮಿರಾಕಲ್ ಗಾರ್ಡನ್ ರೆಸ್ಟೋರೆಂಟ್ನ ಮಿರಾಕಲ್ ಕಾಂಬೋ ತಿಂತಾ ಇದ್ದೀರಾ? ಏನೇನು ಐಟಮ್ ಇದೆ, ಏನು ಅನ್ನಿಸ್ತಾ ಇದೆ?
ನೋಡಿ, ವಡೆ ಇದೆ, ಮಸಾಲೆ ವಡೆ, ಇಡ್ಲಿ, ಕೆಂಪು ಚಟ್ನಿ, ತೆಂಗಿನಕಾಯಿ ಚಟ್ನಿ, ಕೇಸರಿ ಬಾತು, ಸಾಂಬಾರು, ಚಿತ್ರಾನ್ನ, ಸಾಗು, ಮತ್ತೆ ಒಂದು ಮಸಾಲೆ ದೋಸೆ, ಚಟ್ನಿ, ಅದಕ್ಕೆ ಸಾಂಬಾರ್, ಇಷ್ಟು ಐಟಮ್ ಇದೆ.
ಹ್ಮ್ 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 ಉಪ್ಪಿಟ್ಟು, ಕೇಸರಿ, ಸಾಗು, ಹಾ ಮಸಾಲೆ ದೋಸೆ, ಹಾ ಸಾಂಬಾರು, ಹಾ
ಜೊತೆಗೆ ಮೇಯ್ನ್ ಆಗಿ
ಮಿರಾಕಲ್
ಜೀವರಕ್ಷಕ ನೀರು ನೋಡಿ, ಇದು ಕೂಡ ಮಿರಾಕಲೆ. ತುಂಬಾ ಅದ್ಭುತವಾಗಿ ರುಚಿ ಇದೆ, ಕ್ವಾಲಿಟಿ ಇದೆ.
ಹ್ಮ್
ಯಾಕೆಂದ್ರೆ ನಾನು ನಿನ್ನೆ ಟೇಸ್ಟ್ ಮಾಡಿದ್ದೀನಿ, ಇವತ್ತು ಕೂಡ ಸ್ವಂತ ಎಲ್ಲ ಕೂಡ ತಿನ್ನೋ ಉಪ್ಪಿನಕಾಯಿಂದ ಹಿಡಿದು ಕುಡಿಯೋ ನೀರ್ ತಕ್ಕನು ಮಿರಾಕಲ್ ಮಂಜು ಸ್ವಂತನೇ ಮಾಡ್ತಿದ್ದಾರೆ. ಹಾಗಾಗಿ ಮೇಡ್ ಇನ್ ಇಂಡಿಯಾ ಅನ್ನೋದಕ್ಕೆ ಸಾರ್ಥಕವಾದ ಒಂದು ಕೆಲಸ ಇದು. Thank you.
thank you.
ನೀವು ಕೂಡ ಎಲ್ಲರೂ ದಯವಿಟ್ಟು ಈ ಭಾಗದಲ್ಲಿ ಹೋಗ್ತಾ ಇದ್ರೆ ಮಿಸ್ ಮಾಡ್ದಲೇ ಬಂದು ಮಿರಾಕಲ್ಗೆ ನೀವು ಊಟ ಮಾಡ್ತೀರಾ, ತಿಂಡಿ ತಿಂತೀರಾ ಬೇಡ, ಜಸ್ಟ್ ಒಂದ್ಸಲಿ ವಾಚ್ ಮಾಡೋಗಿ, ಒಂದ್ ನೋಡೋಗಿ ವೆದರು. ನಿಮ್ ಮನ್ಸಲ್ಲಿರುವಂತ ಸಾವಿರ ಸಮಸ್ಯೆಗಳು ಕ್ಷಣಾರ್ಧದಲ್ಲಿ ಮಾಯ ಆಗತ್ತೆ. ಯಾಕೆ ಅಂತಂದ್ರೆ ಇವ್ರು ಮಾಡಿರೋಂತ ಪ್ರತಿಯೊಂದೊಂದು ಕಲಾಕೃತಿಗಳು, ಆ ಡಿಸೈನ್ಸು, ಅಲೈನ್ಮೆಂಟು ಸೂಪರ್ ಆಗಿದೆ. ನಾವು ಕೂಡ ಇವತ್ತು ಕಾಂಬೋನ ಟೇಸ್ಟ್ ಮಾಡ್ತಾ ಇದ್ದೀವಿ, ನೀವು ಬನ್ನಿ.
ತುಂಬಾನೇ ಸೂಪರ್ ಆಗಿತ್ತು. ಒಂದೇ ಕಾಂಬೋನಲ್ಲಿ ಪೂರ್ತಿ ಹೊಟ್ಟೆ ನನ್ನಂತೂ ತುಂಬೋಯ್ತು ಗುರುವೆ. ಸೂಪರ್ ಅಂದ್ರೆ ಸೂಪರ್. ಸೊ ನೀವು ಕೂಡ ಹೀಗೆ ಬನ್ನಿ, ತಿಂತಾ ಇರಿ, ಮಜಾ ಮಾಡ್ತಾ ಇರಿ.
ಸುಮಾರು ಎಂಟು ಐಟಮ್ಗಳನ್ನ ಕಾಂಬೋದಲ್ಲಿ ಕೊಡ್ತಾ ಇದ್ದಾರೆ. ಅದ್ಭುತ ಒಂದು ದಾಸೋಹ ವ್ಯವಸ್ಥೆ ಅಂದ್ರೆ ನಿಜವಾಗ್ಲು ಇದು. ನೀವು ಕೂಡ ಒಂದು ಬಾರಿ ಮಿರಾಕಲ್ ಗಾರ್ಡನ್ಗೆ ದಯವಿಟ್ಟು ಭೇಟಿ ನೀಡಿ. ನಾನಂತೂ ಮಿಸ್ ಮಾಡ್ದಲೇ ಬರ್ತೀನಿ. ಸ್ನೇಹಿತರೆ, ನಾವು ಮಿರಾಕಲ್ ಗಾರ್ಡನ್ ರೆಸ್ಟೋರೆಂಟ್ಗೆ ಬಂದು ಅದ್ಭುತವಾಗಿ ಬ್ಯಾಟಿಂಗ್ ಮಾಡಿದ್ವಿ. ಅಲ್ಲಿ ಕೊಡೋ ಅಂಥ ಒಂದೊಂದು ಕಾಂಬೋ ತಿಂಡಿ ಇರ್ಬೋದು ಅಥವಾ ಊಟ ಇರ್ಬೋದು, ತುಂಬ ಅದ್ಭುತವಾಗಿತ್ತು. ಎಲ್ಲಕ್ಕಿಂತ ಮೇಯ್ನಾಗಿ ನಮಗೆ ಇಲ್ಲಿ ಕಾಣಿಸ್ಕೊಂಡಿದ್ದು ಹಲವಾರು ವಿಶೇಷಗಳು. ಬಂಧುಗಳೇ, ನಾನು ನಿಮ್ಮ ಮುಂದಿನಿಂದಲೇ ತಿಳಿಸ್ತಾ ಹೋಗ್ತೀನಿ. ಸುಮಾರು ನಲವತ್ತೆಂಟು ಜಾತಿಯ ಹಣ್ಣಿನ ಗಿಡಗಳು ಈ ಹೋಟೆಲ್ನಲ್ಲಿದೆ. ಇಲ್ಲಿ ಬೆಳೆಯುವಂಥ ಹಲವಾರು ವಿಶೇಷವಾದ ಗಿಡಗಳಿದೆ ಮತ್ತು ವಿಶೇಷವಾದ ಕಲಾಕೃತಿಗಳಿದೆ. ಇಷ್ಟೆಲ್ಲ ಒಂದು ಅದ್ಭುತವನ್ನು ಸೃಷ್ಟಿ ಮಾಡಿದ್ದಂಥವರು ಮಿರಾಕಲ್ ಮಂಜು ಅವರು. ನಮ್ಮ ಸ್ನೇಹಿತರು. ಇವರು ಮಾಡಿರುವಂಥ ಒಂದು ಒಳ್ಳೆಯ ಒಂದು ಕಾನ್ಸೆಪ್ಟ್ ಇದೆಯಲ್ಲ, ತುಂಬ ಅಪ್ರಿಷಿಯೇಟ್ ಮಾಡಬೇಕಾಗಿತ್ತು. ಒಬ್ಬ ಕಲೆಗಾರನ ಕಲೆಯಲ್ಲಿ ಹುಟ್ಟುವಂಥ ಆ ಮಿರಾಕಲ್. ನಿಮ್ಗೆ ಇನ್ನೊಂದು ವಿಶೇಷ ಗೊತ್ತಾ? ಮುಂದಿನ ವಿಡಿಯೋದಲ್ಲಿ ತೋರಿಸ್ತೀನಿ. ಮಿರಾಕಲ್ ಅನ್ನೋ ಒಂದು ಗಿಡ ಇದೆ, ಆ ಗಿಡದ ಅದ್ಭುತನೇ ಒಂದು ಬೇರೆ ಇದೆ. ಮುಂದಿನ ವಿಡಿಯೋದಲ್ಲಿ ತೋರಿಸ್ತೀನಿ, ಅದನ್ನು ಕಾಯ್ತಾ ಇರಿ.
ಜನಗಳು ಏಂತಕ್ಕೆ ಇಷ್ಟಪಡ್ತಾರಪ್ಪ ಅಂದರೆ, ನಾನು ಹೋಟ್ಲು ತಿಂಡಿ ಥರ ಯಾವುದನ್ನು ಪ್ರಿಪೇರ್ ಮಾಡ್ತಾ ಇಲ್ಲ. ಆಮೇಲೆ ದುಡ್ಡುಗೋಸ್ಕರ ಏನೋ ಇದು ಮಾಡ್ತಾ ಇಲ್ಲ. ಆಮೇಲೆ ಏನೋ ದುಡ್ಡಲ್ಲಿ ಜಾಸ್ತಿ ಆಗುತ್ತೆ, ಇದನ್ನು ಜಾಸ್ತಿ ಇದನ್ನೇನಾದ್ರು ಒಂದು ಡ್ರೈ ಫ್ರೂಟ್ಸು ಇಲ್ಲ ಒಂದು ತುಪ್ಪದಲ್ಲಿ ಮಾಡಿದ್ರೆ ಕಾಸ್ಟ್ ಜಾಸ್ತಿ ಆಗುತ್ತೆ, ನನಗೆ ಕಮ್ಮಿ ಬರುತ್ತೆ ಅಂತ ನಾನು ಯಾವತ್ತು ಇವತ್ತಿನವರೆಗೂ ನಾನು ಹೋಟ್ಲು ಮಾಡಿದಾಗಿಂದ ನಾನು ಥಿಂಕ್ ಮಾಡಿಲ್ಲ. ನನ್ನ ಮನಸ್ಸಲ್ಲಿರೋದೊಂದೇ, ಜನಗಳಿಗೆ ಟೇಸ್ಟ್ ಇಷ್ಟ ಆಗಬೇಕು, ತಿಂದ ಮೇಲೆ ಅವ್ರಿಗೆ ಆರೋಗ್ಯ ಚೆನ್ನಾಗಿರಬೇಕು. ನನ್ನ ಗುರಿ ಅದೊಂದೇ.
ಸ್ನೇಹಿತರೆ ಕೇಳಿದ್ರಲ್ಲ, ಯಾಕೆ ಅಂತ ಅಂದರೆ ನಾನು ಆವಾಗಲೇ ಎರಡು ಸಲ ಹೇಳಿದೆ, ಹೋಟೆಲ್ ಉದ್ಯಮನ ಶುರು ಮಾಡ್ತಾ ಇಲ್ಲ ಇವರು, ಒಂದು ಫ್ಯಾಮಿಲಿನ ರಿಲೇಷನ್ಶಿಪ್ ಬಿಲ್ಟ್ ಮಾಡ್ತಾ ಇದ್ದಾರೆ. ನಾವು ಬಂದ ತಕ್ಷಣ ಯಾರೇ ಬಂದರೂ ಕೂಡ ಅಲ್ಲಿ ಸ್ವಾಗತ ಮಾಡೋರು ಮಂಜು ಅವರು. ಆ ಮಂಜು ಅವರೇ ಬಂದು ಅವ್ರನ್ನ ಏನು ಕಸ್ಟಮರ್ನ ಸ್ವಾಗತ ಮಾಡ್ತಾರೆ. ಯಾರಿಗೆ ಚೆನ್ನಾಗಿ ಊಟ ತುಂಬ ಇಷ್ಟ ಇದೆಯೋ ಅವರು ಈ ಗಂಟೆ ಕೂಡ ಹೊಡಿತಾರೆ. ನೀವು ಕೂಡ ವಸಂತವಾಣಿಯ ಸಬ್ಸ್ಕ್ರೈಬ್ ಮಾಡಿ ಗಂಟೆ ಹೊಡೀರಿ. ಅದೇ ರೀತಿ ಈ ಹೈವೇನಲ್ಲಿ ಅಂದರೆ ಬೆಂಗಳೂರಿಂದ ಮಂಗಳೂರಿಗೆ ಹೋಗಬೇಕಾದ್ರೆ ಮಿಸ್ ಮಾಡ್ದಲೇ ಮಿರಾಕಲ್ ಗಾರ್ಡನ್ಗೆ ಭೇಟಿ ನೀಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ಮಾಡಿ, ಹೆಚ್ಚಿನ ಜನಕ್ಕೆ ಶೇರ್ ಮಾಡಿ, ದಯವಿಟ್ಟು ಮರಿಬೇಡಿ. ಇದುವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು.